ಶಿಕ್ಷಕರಿಗೆ ವಿದ್ಯಾಪ್ರವೇಶದ ಮೂವತ್ತೈದನೇ ದಿನದ ತರಗತಿ ನಿರ್ವಹಣೆಗೆ ಆತ್ಮೀಯ ಸ್ವಾಗತ. ಈ ದಿನದಂದು ಕಳೆದ ಬಾರಿಯ ಅರವತ್ತ್ಮೂರನೇ ದಿನದಲ್ಲಿ ನಿರ್ವಹಿಸಿರುವಂಥ ಚಟುವಟಿಕೆಗಳನ್ನು ಕೈಪಿಡಿಯಲ್ಲಿ ನೋಡಿಕೊಂಡು ನಿರ್ವಹಣೆ ಮಾಡಬೇಕಾಗತ್ತೆ. ಇಲ್ಲಿ ಕೂಡ ಹಿಂದಿನ ದಿನ ಅಂದರೆ ಮೂವತ್ತ್ಮೂರು ಮೂವತ್ತ್ನಾಲ್ಕನೇ ದಿನದಲ್ಲಿ ಏನೆಲ್ಲ ಶುಭಾಶಯ ವಿನಿಮಯದಲ್ಲಿ ಚಟುವಟಿಕೆಯನ್ನು ಮಾಡಿಸಿದ್ವೋ ಅದನ್ನೇ ನಿರ್ವಹಣೆ ಮಾಡಿಸ್ಬೇಕಾಗತ್ತೆ. ಅಂದರೆ ಕಿರೀಟವನ್ನು ಹಾಕಿಸಿ ತರಗತಿಗೆ ಪ್ರವೇಶ ಮಾಡೋದಿರ್ಬೋದು, ಅಥವಾ ಕಿವಿಯಲ್ಲಿ ಗುಟ್ಟು ಹೇಳುವಂಥ ಒಂದು ಏನು ಕಾ ಚಟುವಟಿಕೆ ಇತ್ತು ಅದನ್ನು ಕೂಡ ನಿರ್ವಹಣೆ ಮಾಡಬೇಕಾಗತ್ತೆ. ಇದ್ರ ಜೊತೆಗೆ ಮಾತುಕತೆಯಲ್ಲಿ ಮಾತುಕತೆಯಲ್ಲಿ ಒಂದು ಹೊಸ ಚಟುವಟಿಕೆಯನ್ನು ಹೇಳ್ಕೊಡ್ಬೇಕಾಗತ್ತೆ. ಇದಕ್ಕಿಂತ ಮೊದಲು ಎರಡು ಮತ್ತು ಮೂರನೇ ತರಗತಿ ಮಕ್ಕಳಿಗೆ ಕನ್ನಡ ವಿಷಯದಲ್ಲಿ ನಿರ್ವಹಣೆ ಮಾಡಲಿಕ್ಕೆ ಮಾರ್ಗದರ್ಶನವನ್ನು ನೀಡಬೇಕಾಗತ್ತೆ. ತದನಂತರ ಒಂದನೇ ತರಗತಿ ಮಕ್ಕಳಿಗೆ ಕೆರೆ ದಡ ಆಟದ ಮಾದರಿಯಲ್ಲಿ ಹೊಸ ಆಟವನ್ನು ಹೇಳ್ಕೊಡ್ಬೇಕಾಗತ್ತೆ. ಇದಕ್ಕೆ ಪೂರಕ ವಿಡಿಯೋ ಇದೆ, ಅದೇ ರೀತಿಯಲ್ಲಿ ನೀವು ನಿರ್ವಹಣೆ ಮಾಡಬಹುದು.
ನಿಮ್ಮ ಮುಂದೆ ಒಂದು ವೃತ್ತ ಹಾಕಿದ್ದೀನಲ್ವಾ? ಹಾ, ಕೆರೆ ದಡ ಆಟ ಗೊತ್ತಿದೆ ಅಲ್ಲ ನಿಮಗೆ? ಆದ್ರೆ ಇಲ್ಲಿ ಕೆರೆ ದಡ ಅಂತ ಹೇಳಲ್ಲ, ಬದಲಾಗಿ ವಾರಗಳ ಹೆಸರು ಹೇಳ್ತೀನಿ ಮತ್ತೆ ಹಬ್ಬಗಳ ಹೆಸರು ಹೇಳ್ತೀನಿ. ಹಬ್ಬಗಳ ಹೆಸರು ಹೇಳಿದಾಗ ಒಳಗೆ ಜಂಪ್ ಮಾಡಬೇಕು, ವಾರಗಳ ಹೆಸರು ಹೇಳಿದಾಗ ಹೊರಗಡೆ ಜಂಪ್ ಮಾಡಬೇಕು. ನೆನಪಲ್ಲಿ ಇಟ್ಕೋಬೇಕು. ಯಾರು ತಪ್ಪಾಗಿ ಮಾಡ್ತಾರೋ ಅವ್ರನ್ನ ಹೊರಗಡೆ ಬರ್ ಹೊರಗಡೆ ಕರಿತೀನಿ. ಈಗ ಸುಮ್ಮನೆ ರಿಹರ್ಸಲ್ ಮಾಡ್ತೀನಿ ಒಂದ್ಸರಿ, ಆಯ್ತಾ? ಟ್ರಯಲ್ ನೋಡೋಣ. ಹಾಂ, ಹಬ್ಬದ ಹೆಸರು ಹೇಳಿದ್ರೆ ಎಲ್ಲಿಗೆ ಬರಬೇಕು? ಒಳಗೆ, ಕೆರೆ ಒಳಗಡೆ. ವಾರಗಳ ಹೆಸರು ಹೇಳಿದ್ರೆ ಆಚೆ. ಓಕೆ ಅಲ್ಲ? ರೆಡಿನಾ? ಹಾಂ, ದೀಪಾವಳಿ, ಭಾನುವಾರ, ಸಂಕ್ರಾಂತಿ, ಸೋಮವಾರ, ಶನಿವಾರ, ಎಲ್ಲ ಔಟು. ವಾರದ ಹೆಸರು ಹೇಳಿದ್ದಲ್ವಾ ನಾನು? ಎಲ್ಲಿ ನಿಂತ್ಕೋಬೇಕು? ಅದಕ್ಕೆ ಗಮನ, ನಾನು ಏನು ಹೇಳ್ತಿದ್ದೀನಿ ಅದನ್ನ ಕೇಳಿಸ್ಕೊತಾ ಇರಬೇಕು, ಆಯ್ತಾ? ಈಗಿನ ಸರಿ ಆಡೋಣ. ರೆಡಿನಾ ದರ್ಶಿತ್? ಹಾ, ರೆಡಿ. ಯುಗಾದಿ ಜಂಪ್ ಮಾಡಬೇಕು. ಯಾರು? ಬಿಬಸ್ ಜಂಪ್ ಮಾಡಬೇಕು ಹಿಂದಕ್ಕೆ ಮುಂದಕ್ಕೆ, ಗೊತ್ತಾಯ್ತಾ? ಹಾ, ಶುಕ್ರವಾರ, ಸಂಕ್ರಾಂತಿ, ಬಿ ಬಸ್ ಅಲ್ಲ, ತ್ವಯಬ್ ಔಟು. ಯಾಕೆ ಹಬ್ಬ ಅಂತ ಹೇಳ್ದಾಗ ಎಲ್ಲಿ ನಿಂತ್ಕೋಬೇಕು, ಎಲ್ಲಿ ಜಂಪ್ ಮಾಡಬೇಕು? ಹಾಂ, ನೀನು ಔಟು, ಬಾ ಈ ಕಡೆಗೆ.
ಇನ್ನು ಎರಡನೇ ಅವಧಿ ನನ್ನ ಸಮಯ. ಇಲ್ಲಿ ಈ ದಿನದಂದು ನಾವು ಕಲಿಕಾ ಸ್ಥಳಗಳಲ್ಲಿ ಹೊಸ ಚಟುವಟಿಕೆಗಳನ್ನು ಪರಿಚಯ ಮಾಡಿಕೊಡ್ಬೇಕಾಗತ್ತೆ. ಮೊದಲಿಗೆ ನಾವು ಬೇಕಾಗುವಂಥ ಸಾಮಗ್ರಿಗಳನ್ನೆಲ್ಲ ಹೊಂದಿಸ್ಕೊಂಡು ಮಕ್ಕಳು ನಿರ್ವಹಣೆ ಮಾಡಲಿಕ್ಕೆ ಅನುಕೂಲವಾಗೋ ರೀತಿಯಲ್ಲಿ ವಸ್ತುಗಳನ್ನೆಲ್ಲ ಸಿದ್ಧಪಡಿಸ್ಕೊಂಡು ನಾವು ಕಲಿಕಾ ಸ್ಥಳಗಳಲ್ಲಿ ಹೊಸ ಚಟುವಟಿಕೆಗಳನ್ನು ಹೇಳ್ಕೊಡ್ಬೇಕಾಗತ್ತೆ. ಇದಕ್ಕೆ ಪೂರಕವಾಗಿ ವಿಡಿಯೋ ಇದೆ, ಅದೇ ರೀತಿಯಲ್ಲಿ ನೀವು ನಿರ್ವಹಣೆ ಮಾಡಬಹುದು.
ಆ, ಈಗ ಇವತ್ತಿನ ದಿನ ಗೊಂಬೆ ಮತ್ತು ಬಿಲ್ಡಿಂಗ್ ಬ್ಲಾಕ್ಸ್ ಕಲಿಕಾ ಸ್ಥಳದಲ್ಲಿ ಏನೇನು ಚಟುವಟಿಕೆ ಮಾಡಬೇಕು, ಎರಡು ಚಟುವಟಿಕೆ ಮಾಡಬೇಕು, ಏನೇನು ಅಂತ ತೋರಿಸ್ಕೊಡ್ತೀನಿ. ಒಂದು ನೋಡಿ, ಇಲ್ಲಿ ಲೋಟಗಳನ್ನ ಇಟ್ಟಿದ್ದೀನಿ. ಇದನ್ನ ಪಿರಮಿಡ್ ಆಕಾರದಲ್ಲಿ ಜೋಡಿಸ್ತಾ ಹೋಗ್ಬೇಕು. ನೀವು ಟಿವಿನಲ್ಲಿ ಒಂದು ಪ್ರೋಗ್ರಾಮ್ ನೋಡಿದೀರ ಅನ್ಸುತ್ತೆ, ಅದರಲ್ಲಿ ಹಿಂಗ್ ಜೋಡಿಸ್ತಾ ಇದ್ರು, ಹಿಂಗೆ ಈ ರೀತಿ ಜೋಡಿಸ್ತಾರಲ್ಲ, ನೋಡಿದೀರಾ? ಹಾ, ಲಾಸ್ಟ್ ಲಾಸ್ಟ್ ಟೈಮ್ ಕೂಡ ಇದನ್ನ ನಾವ್ ಈ ರೀತಿ ಜೋಡಿಸಿದ್ವಿ ಸಣ್ಣ ಲೋಟಗಳಲ್ಲಿ. ಇವತ್ತು ದೊಡ್ಡ ಲೋಟದಲ್ಲಿ ಜೋಡಿಸ್ತಾ ಇದೀವಿ ನೋಡಿ. ಪಿರಮಿಡ್ ಆಕಾರದಲ್ಲಿ ಜೋಡಿಸ್ಬೇಕು
ಎರಡಿದೆ.
ನೋಡಿ. ಈ ರೀತಿಲಿ ಪಿರಮಿಡ್ ಆಕಾರ ಬರೋ ರೀತಿಯಲ್ಲಿ ಈ ಲೋಟಗಳನ್ನ ಜೋಡಿಸ್ಬೇಕು. ಹಾಗೆ ಚಿಕ್ಕ ಲೋಟಗಳು ಇದೆ, ಅವನು ಕೂಡ ಇದೇ ಆಕಾರಕ್ಕೆ ನೀವು ಜೋಡಿಸಿ ಆಟ ಆಡಬೇಕು. ಇಲ್ಲಿ ಈ ಚಟುವಟಿಕೆಯನ್ನ ಮಾಡಬೇಕು. ಹಾಗೆ ಇನ್ನೊಂದಿದೆ ಗೊಂಬೆ ಕಲಿಕಾ ಸ್ಥಳದಲ್ಲಿ. ಇಲ್ಲಿ ಯಾವ್ದಾದ್ರು ಒಂದು ಆ, ಏನು ಗೊಂಬೆನ ತಗೋಬೇಕು. ಉದಾಹರಣೆಗೆ ಸಿಂಹ ಅಂತ ತಗೊಳ್ತೀರಾ. ಇಲ್ಲಿ ಸಿಂಹ ಅಂತ ತಗೊಂಡಾಗ ಸಿಂಹ ಸಾರಿ ಇಲ್ಲಿ ಹಸು ತಗೊಳ್ತೀರಾ ಅನ್ಕೊಳ್ಳಿ. ಹಸು ಬಗ್ಗೆ ಯಾವ್ದಾದ್ರು ಒಂದು ಕತೆ ಗೊತ್ತಿದ್ರೆ ಅದನ್ನ ಹೇಳ್ಬೇಕು. ಇಲ್ಲಿ ಏನ್ ಕತೆ ಹೇಳ್ಬೇಕು? ಹಸು ಬಗ್ಗೆ ಏನಾದ್ರೂ ಕತೆ, ಪುಣ್ಯಕೋಟಿ ಕತೆ ಏನಾದ್ರು ಗೊತ್ತಿದ್ಯಾ? ಹೇಳ್ಕೊಡ್ತೀನಿ, ಅದನ್ನೇ ನೀವು ಇಲ್ಲಿ ಬಂದಾಗ ಹೇಳ್ಬೇಕು. ಅಥವಾ ಸಿಂಹ ಕುರಿ ತಗೊಂಡು ಕುರಿದೊಂದು ಆಡು ಮೇಕೆದೊಂದು ಕತೆ ಹೇಳ್ಕೊಟ್ಟಿದ್ದೆ ಅಲ್ಲ, ಹಾ ಅದನ್ನಾದ್ರೂ ಹೇಳ್ಬೋದು. ಅಥವಾ ಆನೆ ಇದ್ರೆ ಆನೆ ಕತೆನಾದ್ರೂ ಹೇಳ್ಬೋದು. ಸೊ ಇಲ್ಲಿ ಇರುವಂತ ಪ್ರಾಣಿಗಳು ಅಥವಾ ಈ ಗೊಂಬೆ ಇದ್ರೆ ಗೊಂಬೆಗಳ ಬಗ್ಗೆ ಏನಾದ್ರೂ ಒಂದು ಕಥೆಯನ್ನ ಹೇಳ್ಬೇಕಾಗತ್ತೆ. ಈ ಒಂದು ಕಲಿಕಾ ಸ್ಥಳಗಳಲ್ಲಿ ಬಂದಾಗ ಎರಡು ಚಟುವಟಿಕೆಗಳನ್ನ ಮಾಡಬೇಕು. ಇನ್ನು ಎರಡನೇ ಕಲಿಕಾ ಸ್ಥಳ ಮಕ್ಕಳ ಗಣಿತ ಮತ್ತು ವಿಜ್ಞಾನ ಅನ್ವೇಷಣಾ ಕಲಿಕಾ ಸ್ಥಳ ಅಂತ. ಇಲ್ಲಿಗೆ ಬಂದಾಗ ಎರಡು ಚಟುವಟಿಕೆ ಇರುತ್ತೆ. ಆ, ಒಂದು ಇಲ್ಲಿ ಬೋರ್ಡ್ ಇಟ್ಟಿದ್ದೀನಿ, ಸಂಖ್ಯಾ ಬೋರ್ಡ್ ಇಟ್ಟಿದ್ದೀನಿ. ಇಲ್ಲಿ ಯಾವ ಸಂಖ್ಯೆ ಇದೆಯೋ ಆ ಸಂಖ್ಯೆ ಮೇಲೆ ಇಲ್ಲಿ ಈ ಕಡೆ ಹುಣಸೆ ಬೀಜಗಳನ್ನ ಇಟ್ಟಿದ್ದೀನಿ. ಆ ಹುಣಸೆ ಬೀಜಗಳನ್ನ ಅದ್ರ ಮೇಲೆ ಇಡಬೇಕು. ಉದಾಹರಣೆಗೆ ಇಲ್ಲಿ ಎಷ್ಟಿದೆ?
ಒಂದು,
ಒಂದು, ಅದ್ರ ಮೇಲೆ ಒಂದ್ ಇಡಬೇಕು. ಇಲ್ಲಿ ಎಷ್ಟಿದೆ?
ಎರಡು,
ಎರಡು, ಎರಡು ಹುಣಸೆ ಬೀಜ ಇಡಬೇಕು. ಹಾಗೆ ಇಲ್ಲಿ ಎಷ್ಟಿದೆ ಮಕ್ಕಳ?
ಮೂರು,
ಮೂರು, ಒಂದು, ಎರಡು, ಮೂರು. ಇಲ್ಲೆಷ್ಟಿದೆ?
ಆರು,
ಆರು. ನೋಡಿ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಇಲ್ಲೆಷ್ಟಿದೆ?
ಐದು,
ಐದು. ಒಂದು, ಎರಡು, ಮೂರು, ನಾಲ್ಕು, ಐದು. ಅಲ್ಲೆಷ್ಟಿದೆ?
ನಾಲ್ಕು,
ಒಂದು, ಎರಡು, ಮೂರು, ನಾಲ್ಕು. ನೋಡಿ, ಇಲ್ಲಿ ಎಷ್ಟು ಸಂಖ್ಯೆ ಇರುತ್ತೋ ಅಷ್ಟು ಹುಣಸೆ ಬೀಜಗಳನ್ನ ಇಡಬೇಕು. ಅಥವಾ ಇಲ್ಲಿ ಬೇರೆ ವಸ್ತು ಇಟ್ಟಿದ್ರೆ ಆ ವಸ್ತುಗಳನ್ನ ಆ ಸಂಖ್ಯೆ ನೋಡ್ಬೇಕು, ಅದರಷ್ಟೇ ಸಂಖ್ಯೆ ಅಷ್ಟೇ ವಸ್ತುಗಳನ್ನ ಇದ್ರ ಮೇಲೆ ಇಡು ಇಟ್ಟು ಚಟುವಟಿಕೆಯನ್ನ ಮಾಡಬೇಕು. ಹಾಗೆ ಇಲ್ಲಿ ಗಣಿತ ಮತ್ತು ವಿಜ್ಞಾನ, ಇದು ಗಣಿತ ಕಲಿಕಾ ಸ್ಥಳಕ್ಕೆ ಆಯ್ತು. ಇನ್ನು ವಿಜ್ಞಾನ ಅನ್ವೇಷಣಾ ಕಲಿಕಾ ಸ್ಥಳದಲ್ಲಿ ಇನ್ನೊಂದು ಚಟುವಟಿಕೆ ಇದೆ. ಇಲ್ಲಿ ಕೆಲವೊಂದು ವಸ್ತುಗಳನ್ನ ಇಟ್ಟು, ಎರಡು ವಸ್ತುಗಳನ್ನ ಇಟ್ಟಿದ್ದೀನಿ. ಇಲ್ಲಿ ನಾವು ಹಕ್ಕಿಗಳ ರೆಕ್ಕೆಗಳನ್ನ ಕೂಡ ಬಳಸ್ಕೋಬಹುದು. ಅಥವಾ ಇಲ್ಲಿ ನಾನು ಎರಡು ವಸ್ತುಗಳನ್ನ ಇಟ್ಟಿದ್ದೀನಿ, ಒಂದು ಚೆಂಡು ಮತ್ತೆ ಇನ್ನೊಂದು ಹತ್ತಿ. ಕೊಡು ಭಗತ್. ಭಗತ್, ಈಗ ನೀನು ಆ ಚೆಂಡನ್ನ ಊದ್ಬೇಕು, ಉಫ್ ಅಂತ ಹೇಳ್ಬಿಟ್ಟು ಊದ್ಬೇಕು. ಅದು ಹೇಗೆ ಹೋಗುತ್ತೆ ನೀವು ನೋಡಿ. ಚೆಂಡನ್ ಊದು, ಊದು ಚೆಂಡನ್ ಮಾತ್ರ.
ಹೇಗ್ ಹೋಗ್ತಿದೆ ಮಕ್ಳು? ಅದು ಜಾರ್ಕೊಂಡಂಗ್ ಹೋಗ್ತಿದೆ ಅಲ್ವಾ? ಹಾ, ಈಗ ಅದೇ ಹತ್ತಿ ಹತ್ತಿನ ಊದು, ಏನಾಯ್ತದು ಹತ್ತಿ? ಇನ್ನೊಂದು ಇನ್ನೊಂದು ಅದನ್ನ ಊದು, ಏನಾಯ್ತು ಹತ್ತಿ? ಆ ರೀತಿ ಹೋಯ್ತಾ? ಚೆಂಡು ಹೋದಂಗ್ ಹೋಯ್ತಾ? ಹೆಂಗ್ ಹೋಯ್ತದು? ಹಾರ್ಕೊಂಡು ಹೋಯ್ತಲ್ವಾ? ನೋಡಿ ಇಲ್ಲಿ ಹಾರು ಜಾರು ಅನ್ನೋ ಚಟುವಟಿಕೆ ಇದು. ಇಲ್ಲಿ ಹತ್ತಿ ಏನಾಗುತ್ತೆ? ಹಾರ್ಕೊಂಡು ಹೋಗುತ್ತೆ. ನಾವು ಊದಿದ್ರೆ ಬಾಲ್ ಏನಾಗುತ್ತೆ? ಜಾರ್ಕೊಂಡು ಹೋಗುತ್ತೆ. ಇದೆರಡನ್ನ ಪ್ರಯೋಗನ ನೀವು ಈ ಈ ಒಂದು ಕಲಿಕಾ ಸ್ಥಳಕ್ಕೆ ಬಂದಾಗ ಮಾಡಿ ನೋಡ್ಬೇಕು. ಮಕ್ಕಳಿನ ಓದುವ ಮತ್ತು ಬರೆಯುವ ಕಲಿಕಾ ಸ್ಥಳಕ್ಕೆ ಬಂದಾಗ ಇಲ್ಲಿ ಎರಡು ಚಟುವಟಿಕೆ ಇದೆ. ಇಲ್ಲಿ ಒಂದು ಚಟುವಟಿಕೆ ಗೋಧಿ ಹಿಟ್ಟಿದೆ ಅಥವಾ ಕ್ಲೇ ಇದ್ರೂ ತಗೋಬಹುದು. ಇಲ್ಲಿ ನಾನು ಗೋಧಿ ಹಿಟ್ಟನ್ನ ಬಳಸ್ಕೊಂಡು ನಿಮ್ಗೆ ಅಕ್ಷರಗಳನ್ನ ಮಾಡೋದನ್ನ ಹೇಳ್ಕೊಡ್ತೀನಿ. ಅವತ್ತು ಗೋಧಿ ಹಿಟ್ಟಿನಿಂದ ಅಚ್ಚು ತೆಗೆದಿದ್ರಿ ಅಲ್ವಾ? ಈ ಗೋಧಿ ಹಿಟ್ಟಿನಿಂದ ಯಾವ ರೀತಿ ಅಕ್ಷರ ಮಾಡ್ಬೇಕು? ಈಗ ನಿಮ್ಗೆ ರಾ ಅಕ್ಷರ ಕಲಿಸ್ಕೊಟ್ಟಿದ್ದೆ ಅಲ್ವಾ? ಹಾ, ರಾ ಅಕ್ಷರ ಕಲಿಸ್ಕೊಟ್ಟಿದ್ದೆ ಅಲ್ವಾ? ಹಾ, ರಗಸದ ಬರೆಯಕ್ ಬರುತ್ತೆ ಅಲ್ವಾ? ಈಗ ರಗಸದನ ಹೇಗ್ ಮಾಡೋದು ಅಂತೇಳಿ ಹೇಳ್ಕೊಡ್ತೀನಿ. ನೀವು ಅದೇ ಮಾದರಿಯಲ್ಲಿ ಮಾಡ್ಬೇಕು. ಗೊತ್ತಿದೆಯಲ್ಲ ನಿಮ್ಗೆ ಮಾಡೋದು? ಈ ರೀತಿ ಮಾಡ್ಕೋಬೇಕು. ಉದ್ದಕ್ಕೆ ಉದ್ದಕ್ಕೆ ಮಾಡ್ಕೊಂಡು ಏನ್ ಮಾಡ್ಬೇಕು? ರೌಂಡಕ್ಕೆ ರಾ ಅಕ್ಷರವನ್ನ ರೆಡಿ ಮಾಡ್ಬೇಕು. ರೆಡಿ ಮಾಡೋಣ ನೋಡಿ. ಈ ರೀತಿ ಮಾಡ್ಕೊಂಡು ಈಗ ರಾ ಹೇಗಿರುತ್ತೆ? ಇದಾಯ್ತಾ? ಇದು ಕಟ್ ಮಾಡೋಣ. ಕಟ್ ಮಾಡಿ ತಲೆ ಕಟ್ಟಿಗೆ ಇದು ರಾ ಅಕ್ಷರ ಆಗುತ್ತಾ? ನೆಕ್ಸ್ಟ್ ತಲೆ ಕಟ್ಟನ್ನ ಕೊಡೋಣ. ನೋಡಿ, ಇದು ಯಾವ ಅಕ್ಷರ ಆಯ್ತು ಮಕ್ಕಳ? ರಾ. ಇದೇ ತರ ಗಾ. ನಿಮ್ಗೆ ಯಾವ ಅಕ್ಷರ ಬೇಕೋ ಆ ಅಕ್ಷರ ಮಾಡ್ಬೇಕಾಗತ್ತೆ. ಯಾವ್ದಿದೆ ಇಲ್ಲಿ ಗೋಧಿ ಹಿಟ್ಟಿಟ್ಟಿರ್ತೀನಿ, ಅದರಲ್ಲಿ ಮಾಡ್ಬೇಕು. ಅಥವಾ ಕ್ಲೇಯನ್ನು ಕೂಡ ಬಳಸ್ ಬಣ್ಣ ಬಣ್ಣದ ಕ್ಲೇಯನ್ನು ಕೂಡ ಬಳಸ್ಕೊಂಡು ಮಾಡ್ಬೋದು. ಒಂದು ಚಟುವಟಿಕೆ ಇದು ಬರೆಯುವ ಕಲಿಕಾ ಸ್ಥಳದಲ್ಲಿ. ಓದುವ ಕಲಿಕಾ ಸ್ಥಳಕ್ಕೆ ಬಂದ್ರೆ ಇಲ್ಲಿ ನಾನು ಏನಿಟ್ಟಿದ್ದೀನಿ ಗೊತ್ತಾ? ಇಂಗ್ಲಿಷ್ ಕಾರ್ಡ್ ಇಟ್ಟಿದ್ದೀನಿ. ನಿಮ್ಗೆ ಈ ಕಥೆನ ನಾನು ಅವ್ರಿಗೆ ಪಾಠ ಮಾಡ್ಬೇಕಾದ್ರೆ ಹೇಳ್ಕೊಟ್ಟಿದ್ದೆ ಕಥೆನ, the fat king ಅಂತ. ಹಾ, ದಪ್ಪ ರಾಜ ಸಣ್ಣ ನಾಯಿ ಅಂತ ಹೇಳ್ಬಿಟ್ಟು ಹೇಳ್ಕೊಟ್ಟಿದ್ನಲ್ಲ ಕತೆ. ಹಾ, ಇದನ್ನ ಬೇಕಾದ್ರೂ ನೀವು ಕಥೆನ ಇದು ನೋಡ್ಕೊಂಡು ಚಿತ್ರ ನೋಡ್ಕೊಂಡು ಹೇಳ್ಬೋದು. ಇಲ್ಲಿ ಚಿತ್ರಗಳಿದೆ ಒಳಗಡೆ, ಆಯ್ತಾ? ಈ ಚಿತ್ರ ನೋಡ್ಕೊಂಡು ನೀವು ಅಲ್ಲಿ ಏನ್ ಆಗ್ತಿದೆ ಅಂತೇಳಿ ನನಗೆ ಹೇಳ್ಬೇಕಾಗತ್ತೆ, ಆಯ್ತಾ? ಉದಾಹರಣೆಗೆ ನೋಡಿ, ಇಲ್ಲಿ ಇಲ್ಲೇನಿದೆ ಈ ಕತೆ ಪುಸ್ತಕದಲ್ಲಿ? ಹಾ ನೋಡಿ, ಇಲ್ಲಿ ರಾಜ ರಾಣಿ ಇದ್ದಾರೆ. ಆ ರಾಜ ಆರಾಮಾಗಿ ತಿನ್ಕೊಂಡಿದ್ದಾನೆ, ದಪ್ಪ ಇದ್ದಾನೆ. ರಾಣಿನೂ ದಪ್ಪಕ್ಕಿದ್ದಾಳೆ. ಇಲ್ಲಿ ನಾಯಿ ಮರಿ ಮಾತ್ರ ಹೇಗಿದೆ? ಸಣ್ಣಕ್ಕಿದೆ ಅಲ್ವಾ? ನೀವು ಕನ್ನಡದಲ್ಲೇ ಹೇಳ್ಬೋದು, ಇಂಗ್ಲೀಷಲ್ಲಿ ಹೇಳ್ಬೇಕು ಅಂತ ಏನಿಲ್ಲ. ಇಲ್ಲಿ ಒಂದಿನ ರಾಜ ಏನ್ ಮಾಡ್ತಾ ಇದ್ದಾನೆ? ಇಲ್ಲಿ ನಾಯಿ ಏನ್ ಮಾಡ್ತು? ಬೆಕ್ಕು ನೋಡಿ ಓಡಿಸ್ಕೊಂಡೋಯ್ತು. ನಾಯಿ ಹಿಂದೆ ರಾಜನು ಓಡೋಗ್ತಿದ್ದಾನೆ. ಈ ರೀತಿ ಚಿತ್ರ ನೋಡ್ಬಿಟ್ಟು ನನಗೆ ಕತೆನ ಹೇಳ್ಬೇಕಾಗತ್ತೆ ಈ ಚಟುವಟಿಕೆಯನ್ನ. ಇಲ್ಲ ಅಂದ್ರೆ ಇದನ್ನು ಮಾಡ್ಬೋದು. ಅಥವಾ ಇಲ್ಲಿ ಚಿತ್ರ ಇದೆ, ಕತೆ ಇದೆ, ಈ ಚಿತ್ರ ನೋಡ್ಬಿಟ್ಟು ಇಲ್ಲಿ ಏನ್ ಮಾಡ್ತಿದ್ದಾರೆ ಅನ್ನೋದನ್ನ ನೀವು ನೋಡ್ಕೊಂಡು ಹೇಳ್ಬೇಕಾಗತ್ತೆ ಈ ಒಂದು ಚಟುವಟಿಕೆ, ಈ ಒಂದು ಕಲಿಕಾ ಸ್ಥಳಕ್ಕೆ ಬಂದಾಗ. ಇದು ಓದುವೆ ಓದುವ ಕಲಿಕಾ ಸ್ಥಳದಲ್ಲಿ, ಗೊತ್ತಾಯ್ತಾ? ಇಲ್ಲಿ ಎರಡು ಚಟುವಟಿಕೆಯನ್ನ ಮಾಡ್ಬೇಕು.
ಇಷ್ಟು ಇಲ್ಲಿ ಆಟಿಕೆ ಮಾಡಿ ಕಲಿ ಮತ್ತು ಕಲೆಗೊಂದು ನೆಲೆ ಕರಕುಶಲ ಕಲಿಕಾ ಸ್ಥಳಕ್ಕೆ ಬಂದಾಗ ಆಟಿಕೆ ಮಾಡಿ ಕಲಿಯಲ್ಲಿ ಇಲ್ಲಿ ಒಂದು ಸ್ಪಂಜ್ ಇದೆಯಲ್ಲ ನನ್ನ ಕೈಲಿ, ಈ ಸ್ಪಂಜನ್ನ ಗೊಂಬೆ ರೀತಿಯಲ್ಲಿ ಮಾಡ್ಬೇಕು. ಹೇಗ್ ಮಾಡೋದು ನೋಡಿ, ಇಲ್ಲಿ ಇದನ್ನ ಸ್ಪಂಜನ್ನ ಈ ರೀತಿ ತಗೋಬೇಕು. ಈ ರಬ್ಬರ್ ಬ್ಯಾಂಡ್ ಅನ್ನ ಏನ್ ಮಾಡ್ಬೇಕು, ಕಿವಿ ಬರೋ ಹಾಗೆ ಹೇಗ್ ಮಾಡ್ಬೇಕು?
ಕಿವಿ ಬರಾಗೆ.
ಹಾ, ಕಿವಿ ಒಂದ್ ಕಡೆ, ಇದು ಒಂಚೂರು ಸರಿ ಇಲ್ಲ ಸ್ಪಂಜು, ಆಯ್ತಾ? ಇನ್ನೊಂದು ಬೇರೆ ಸ್ಪಂಜ್ ತಗೊಂಬಂದು ಇಡ್ತೀನಿ, ಅದ್ರಲ್ಲಿ ಮಾಡಿ. ಈ ರೀತಿ ಕಿವಿ ಮಾಡ್ಬೇಕು. ಏನೇನಿರುತ್ತೆ? ಕಿವಿ ಇರುತ್ತೆ, ತಲೆ ಇರುತ್ತೆ, ಹೊಟ್ಟೆ ಇರುತ್ತಲ್ಲ. ಹಾ, ಆಯ್ತಾ? ಕಿವಿ. ನೆಕ್ಸ್ಟ್ ಈಗ ಮಧ್ಯಕ್ಕೆ ಏನ್ ಮಾಡೋಣ, ಇಲ್ಲಿಗೆ ಇನ್ನೊಂದು ರಬ್ಬರ್ ಬ್ಯಾಂಡ್ ಹಾಕಿರೋ ನೋಡಿ, ಗೊಂಬೆ ತರ ಕಾಣಿಸ್ತಿದ್ಯಾ?
ಟೀಚರ್.
ಹಾ, ಗೊಂಬೆ ತರ ಕಾಣಿಸ್ತಿದ್ಯಾ?
ಟೀಚರ್. ಟೀಚರ್.
ಹಾ, ಗೊಂಬೆ ತರ ಕಾಣಿಸ್ತಿದೆಯಲ್ಲ. ಇದಕ್ಕೆ ಏನ್ ಮಾಡ್ಬೇಕೀಗ? ಕಣ್ಣು. ಇದನ್ ಬೇಕಂದ್ರೆ ನೀವು ಮಾರ್ಕರ್ ಬರಿಬೋದು, ಅಥವಾ ಬಿಂದಿಗಳು ಬರ್ತಲ್ಲ, ಹಣೆ ಬಿಟ್ಟು ಬರುತ್ತಲ್ಲ, ಅದನ್ನು ಬೇಕಾದ್ರೂ ಬಳಸ್ಕೋಬಹುದು. ನೋಡಿ, ಕಣ್ಣು, ಇದೇನು ಮೂಗು, ಇದೇನು ಬಾಯಿ.
ಮೂಗು. ಬಾಯಿ.
ಚಿತ್ರ ಬಿಡಿಸ್ಬೋದು. ಇದಕ್ಕೆ ಬೇಕು ಅಂದ್ರೆ ಸರ, ಮಣಿ ಸರ ಇದ್ರೆ ಅದನ್ನೆಲ್ಲ ತಂದು ಹಾಕಿ ಮಾಡ್ಬೋದು. ಈ ಒಂದು ವಿಧಾನವನ್ನ ಇಲ್ಲಿ ಮಾಡ್ಬೇಕಾಗತ್ತೆ. ಒಂದು ಯಾವುದು ಸ್ಪಂಜಿಂದ ಗೊಂಬೆ ತಯಾರಿಸೋದು, ಗೊತ್ತಾಯ್ತಲ್ಲ? ಇನ್ನೊಂದು ಚಟುವಟಿಕೆ ಇದೆ ಮಕ್ಕಳ. ಇನ್ನೊಂದು ಚಟುವಟಿಕೆ ಗ್ರೀಟಿಂಗ್ ಕಾರ್ಡ್ ಮಾಡೋದು ಅಂತ. ಗ್ರೀಟಿಂಗ್ ಕಾರ್ಡ್ನ ನಾನು ಆಗ್ಲೇ ನಾನು ಆಗ್ಲೇ ಇಲ್ಲಿ ಈ ರೀತಿ ಗ್ರೀಟಿಂಗ್ ಕಾರ್ಡ್ನ ಮಾಡಿ ತೋರಿಸಿದ್ದೀರಲ್ಲ. ಹಾ, ಇವಾಗ ಇನ್ನೊಂದ್ ತರದ ಗ್ರೀಟಿಂಗ್ ಕಾರ್ಡ್ನ ಮಾಡೋಣ. ಈ ಗ್ರೀಟಿಂಗ್ಸ್ ಮಾಡ್ಲಿಕ್ಕೆ ನಾನು ಈ ರೀತಿಯಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ ಮಕ್ಕಳ. ಈ ತರ ಒಂದು ಎ ಫೋರ್ ಶೀಟಿಗೆ ಕಲರ್ ಶೀಟನ್ನ ಈ ಡಿಸೈನಲ್ಲಿ ಮಾಡಿ ಒಳಗಡೆ ಅಂಟಿಸ್ಕೊಂಡಿದ್ದೀನಿ. ಇವಾಗ ಏನ್ ಮಾಡ್ತೀನಿ ಅಂದ್ರೆ ಹೊರಭಾಗಕ್ಕೆ ನಾನು ಇಲ್ಲಿ ಆಯಿಲ್ ಪೇಂಟ್ನ ಬಳಸ್ಕೊಂಡು ಮಾಡಿ ತೋರಿಸ್ತೀನಿ. ಈಗ ನಿಮ್ಮ ಕೈಲಿ ಆಯಿಲ್ ಪೇಂಟ್ ಇದೆ ಅಲ್ವಾ?
ಎಷ್ಟು?
ಹಾ, ಈ ಆಯಿಲ್ ಪೇಂಟ್ ಇದು ಏನಿದು ಇದು ಇಟ್ಕೊ.
Oil paint.
ಇದು ಆಯಿಲ್ ಪೇಂಟ್ನ ಏನ್ ಮಾಡ್ತೀನಿ ನಾನು, ಬಕೆಟ್ ತುಂಬ ನೀರು ತುಂಬಿಟ್ಟು ಅದ್ರೊಳಗಡೆ ಹಾಕ್ತೀನಿ, ಆಯ್ತಾ? ಏನ್ ಮಾಡ್ತೀನಿ, ಹಾ, ಆಯಿಲ್ ಪೇಂಟ್ನ ಒಳಗಡೆ ಹಾಕ್ತೀನಿ ನೋಡಿ. ನೋಡಿ, ಎಲ್ಲ ಕಲರ್ನು ಸ್ವಲ್ಪ ಸ್ವಲ್ಪ ಹಾಕ್ತೀನಿ, ಆಯ್ತಾ? ಎಲ್ಲ ಕಲರ್ನು ಸ್ವಲ್ಪ ಸ್ವಲ್ಪ ಹಾಕ್ತೀನಿ. ಹ್ಞೂ, ಈಗ ಇದನ್ನ ಏನು ಮಾಡೋಣ, ಮಿಕ್ಸ್ ಮಾಡೋಣ ಸ್ವಲ್ಪ, ಆಯ್ತಾ? ಈಗ ಮಿಕ್ಸ್ ಮಾಡಿ, ಈಗ ಶೀಟ್ ತಗೊಂಡಿದ್ವಿ ಅಲ್ವಾ, ಆ ಶೀಟನ್ನ ಈ ರೀತಿ ಹೊರಭಾಗಕ್ಕೆ ಏನು ಮಾಡೋಣ ನೋಡಿ, ಇಲ್ಲಿ ಹೊರಭಾಗ ಇದೆಯಲ್ಲ, ಈ ಹೊರಭಾಗವನ್ನ ಒಂದ್ಸರಿ ಹೊರಭಾಗವನ್ನ ಈ ರೀತಿ ಏನು ಮಾಡ್ಬೇಕು, ಇದ್ರೊಳಗಡೆ ಅದ್ದಬೇಕು, ಇದ್ರ ಮೇಲ್ಗಡೆಗೆ ಅದ್ದಬೇಕು, ಆಯ್ತಾ?
Teacher.
ಈ ರೀತಿ ಹತ್ತಬೇಕು, ಆಯ್ತಾ? ಒಂದ್ಸರಿ ಈ ಥರ ಅದ್ದಿ, ಇನ್ನೊಂದ್ಸರಿ ಈ ಕಡೆಗೆ ಅದ್ದಬೇಕು.
ನೋಡಿ, ಡಿಸೈನ್ ಆಗಿ ಹೇಗಾಯ್ತು ನೋಡಿ. ಇಲ್ಲಿ. ಈ ರೀತಿ ಗ್ರೀಟಿಂಗ್ಸ್ನ ನಾವೇನು ಮಾಡ್ಬೋದು ಮಾಡ್ಬೋದು. ಅದು ಇದು ನೆಕ್ಸ್ಟ್ ಒಣಗಾಕ್ ಬಿಡಬೇಕು. ಒಣಗಾಕ್ ಬಿಟ್ಮೇಲೆ ಇಲ್ಲಿ ಒಳಭಾಗದಲ್ಲಿ ಹುಟ್ಟುಹಬ್ಬದ ಶುಭಾಶಯಗಳು ಅಂತ ಬರ್ದಿದ್ದೀನಲ್ಲ, ಆ ರೀತಿ ನೀವು ಬರ್ದ್ಬಿಟ್ಟು ನಿಮ್ಮ ಫ್ರೆಂಡ್ಸ್ಗೆ ಅಥವಾ ನಿಮ್ಮ ಮನೇಲಿ ಅಪ್ಪ ಅಮ್ಮಂಗೆ ನೀವು ವಿಶಸ್ನ ತಿಳಿಸ್ಬೋದು. ಗೊತ್ತಾಯ್ತಲ್ಲ?
ಇದಾದ ನಂತರ ಎರಡು ಮತ್ತು ಮೂರನೇ ತರಗತಿ ಮಕ್ಕಳು ನಿರ್ವಹಿಸಿರುವಂತಹ ಚಟುವಟಿಕೆಗಳನ್ನು ಕರೆಕ್ಷನ್ ಮಾಡಿ ನೆಕ್ಸ್ಟ್ ಅವಧಿ ಎರಡನೇ ಅವಧಿ ಗಣಿತ ಅವಧಿಯನ್ನು ಸ್ಟಾರ್ಟ್ ಮಾಡ್ಕೋಬೇಕಾಗತ್ತೆ. ಅದಾದ ಮೇಲೆ ಮೂರನೇ ತರಗತಿ ಒಂದನೇ ತರಗತಿ ಮಕ್ಕಳಿಗೆ ಮೂರನೇ ಅವಧಿ ಬುನಾದಿ ಸಂಖ್ಯಾಜ್ಞಾನದ ಅವಧಿಯನ್ನು ಸ್ಟಾರ್ಟ್ ಮಾಡ್ಕೋಬೇಕು. ಇಲ್ಲಿ ಹಣ್ಣುಗಳ ಬಗ್ಗೆ ತಿಳಿಯೋಣ ಅಂತ ಇದೆ. ಈಗಾಗಲೇ ನಾವು ಹಿಂದಿನ ಹಿಂದಿನ ವಾರದಲ್ಲಿ ನಾವು ಈ ಒಂದು ಚಟುವಟಿಕೆಯನ್ನು ಮಾಡಿಸಿದ್ವಿ. ಅಂದರೆ ಮಕ್ಕಳಿಗೆ ಇಷ್ಟವಾಗಿರುವಂತಹ ಹಣ್ಣಿನ ಚಿತ್ರಗಳನ್ನು ಬರೆಸ್ಬೇಕು ಮತ್ತು ಹಣ್ಣಿನ ಉಪಯೋಗಗಳನ್ನು ಹೇಳಬೇಕು. ತ ಜೊತೆಗೆ ಆ ಹಣ್ಣಿನ ಮಾದರಿಯನ್ನು ಚಿತ್ರ ಬಿಡಿಸಿ ಬಣ್ಣ ಹಾಕಿರೋದನ್ನು ಕ ಮಾದರಿನ ಕಟ್ ಮಾಡಿಕೊಂಡು ಕಿರೀಟದ ರೀತಿಯಲ್ಲಿ ತಲೆಗೆ ನಾವು ಹಾಕ್ಸಿದ್ವಿ ಚಟುವಟಿಕೆ. ಅದೇ ರೀತಿಯ ಚಟುವಟಿಕೆಯನ್ನು ಮತ್ತೊಮ್ಮೆ ನಾವಿಲ್ಲಿ ಪುನರಾವರ್ತನೆ ಮಾಡಬೇಕಾಗತ್ತೆ. ನಂತರ ನಾಲ್ಕನೇ ಅವಧಿ ಸೃಜನಶೀಲ ಕಲೆ ಮತ್ತು ಸ್ನಾಯು ಚಲನ ಸೂಕ್ಷ್ಮ ಸ್ನಾಯು ಚಲನ ಕೌಶಲ ತರ ಕೌಶಲದ ಚಟುವಟಿಕೆ. ಇಲ್ಲಿ ಹಾಡು ಅಂತ ಕೊಟ್ಟಿದ್ದಾರೆ ಚಟುವಟಿಕೆ. ಇಲ್ಲಿ ಯಾವುದಾದ್ರೂ ಒಂದು ಹಾಡನ್ನು ನೀವು ಮೊಬೈಲಲ್ಲೇ ಕೇಳಿಸ್ಬೋದು. ಅಂದರೆ ಪ್ರಾಸಗೀತೆಗೆ ಇರ್ಬೋದು ಅಥವಾ ಅಭಿನಯ ಗೀತೆ ಇರ್ಬೋದು. ಮೊಬೈಲಲ್ಲಿ ಹಾಕೋದ್ರ ಮೂಲಕ ಮಕ್ಕಳು ಅದಕ್ಕೆ ಪೂರಕವಾಗಿ ಅಭಿನಯ ಮಾಡೋ ರೀತಿಯಲ್ಲಿ ಒಂದು ಚಟುವಟಿಕೆಯನ್ನು ಮಾಡಬೇಕು. ಜೊತೆಗೆ ಅಥವಾ ನಿಮ್ಮಲ್ಲಿ ಹಾಡನ್ನು ಹೇಳ್ಕೊಟ್ಟು ನಿಮ್ಮಲ್ಲಿ ಪರಿಕರಗಳಿದ್ರೆ, ಅಂದರೆ ಸಂಗೀತ ವಾದ್ಯಗಳಿದ್ರೆ ಅವುಗಳನ್ನ ಬಳಸ್ಕೊಂಡು ಕೂಡ ನೀವು ಇಲ್ಲಿ ಹಾಡನ್ನು ಹೇಳ್ಕೊಡ್ಬಹುದು. ಇದಾದ ನಂತರ ಎರಡು ಮತ್ತು ಮೂರನೇ ತರಗತಿ ಮಕ್ಕಳು ನಿರ್ವಹಿಸಿರುವಂಥ ಎಲ್ಲ ಚಟುವಟಿಕೆಗಳನ್ನು ಕರೆಕ್ಷನ್ ಮಾಡಬೇಕು. ಜೊತೆಗೆ ದಿನಚರಿಯನ್ನು ನಿರ್ವಹಣೆ ಮಾಡಿಕೊಂಡು ಐದನೇ ಅವಧಿ ಭಾಷಾಭಿವೃದ್ಧಿ. ಭಾಷಾಭಿವೃದ್ಧಿಯಲ್ಲಿ ಮೊದಲನೇ ಕ್ಷೇತ್ರ ಆಲಿಸುವುದು ಮತ್ತು ಮಾತನಾಡುವುದು. ಭಾಷಾಭಿವೃದ್ಧಿ ಅವಧಿಗೆ ಹೋಗೋದಕ್ಕಿಂತ ಮುಂಚೆ ಎರಡು ಮತ್ತು ಮೂರನೇ ತರಗತಿ ಮಕ್ಕಳು ಎ ಎನ್ ಕೆಯಲ್ಲಿ ಆರ್ ಡಬ್ಲ್ಯೂ ಮತ್ತು ಎಲ್ ಎಸ್ಗೆ ಸಂಬಂಧಪಟ್ಟಂತೆ ಚಟುವಟಿಕೆಗಳನ್ನು ನಿರ್ವಹಣೆ ನಿರ್ವಹಣೆ ಮಾಡಲಿಕ್ಕೆ ಅಲ್ಲಿ ನಾವು ಮಾರ್ಗದರ್ಶನವನ್ನು ಕೊಡಬೇಕಾಗತ್ತೆ. ಜೊತೆಗೆ ಇಲ್ಲಿ ಆಲಿಸುವ ಮತ್ತು ಆಲಿಸುವುದು ಮತ್ತು ಮಾತನಾಡುವ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಹಾಡು ಅಥವಾ ಪ್ರಾಸಗೀತೆ ಅಥವಾ ಪದ್ಯ ಅಥವಾ ನಾಟಕ ಯಾವುದಾದ್ರೂ ಒಂದು ಚಟುವಟಿಕೆಯನ್ನು ನಾವಿಲ್ಲಿ ನಿರ್ವಹಣೆ ಮಾಡಬೇಕಾಗತ್ತೆ. ಎಲ್ಲ ಮಕ್ಕಳು ಕೂಡ ಭಾಗವಹಿಸೋ ರೀತಿಯಲ್ಲಿ ಒಂದು ಚಟುವಟಿಕೆಯನ್ನು ನಿರ್ವಹಣೆ ಮಾಡಬೇಕಾಗತ್ತೆ. ಜೊತೆಗೆ ಕನ್ನಡ ಅಭ್ಯಾಸ ಪುಸ್ತಕದ ಪುಟದಲ್ಲಿರುವಂತಹ ಚಿತ್ರ ಪ್ರಾಸಪದ ಹೊಂದಿಸು ಎಂಬಂಥ ಚಟುವಟಿಕೆ ಹಾಳೆಯನ್ನು ಕೂಡ ನಾವಲ್ಲಿ ನಿರ್ವಹಣೆ ಮಾಡಲಿಕ್ಕೆ ತಿಳಿಸ್ಬೇಕಾಗತ್ತೆ.
ಹದಿನೇಳನೇ.
ಇನ್ನು ನೆಕ್ಸ್ಟು ಅರ್ಥಗ್ರಹಿಕೆಯೊಂದಿಗೆ ನಾವು ಓದು. ಇಲ್ಲಿ ಹೆಸರಿನ ಜಗತ್ತು ಅಂತೇಳಿ ಕೊಟ್ಟಿದ್ದಾರೆ. ಈಗಾಗಲೇ ಈ ಚಟುವಟಿಕೆಯನ್ನು ನಾವು ಎರಡು ಮೂರು ಬಾರಿ ಮಾಡಿಸಿದ್ದೀವಿ. ಉದಾಹರಣೆಗೆ ಎಲ್ಲ ವಸ್ತುಗಳ ಅಂದರೆ ತರಗತಿ ಕೋಣೆಯಲ್ಲಿ ಸಿಗುವಂತಹ ವಸ್ತುಗಳಲ್ಲಿ ಎರಡೆರಡು ಮಿಂಚುಪಟ್ಟಿಗಳನ್ನ ಮಾಡ್ಕೋಬೇಕು. ಉದಾಹರಣೆಗೆ ಮೇಜು, ಕುರ್ಚಿ, ಡೋರು, ಕಪ್ಪು ಹಲಗೆ, ಈ ಥರ ಎರಡೆರಡು ಮಿಂಚುಪಟ್ಟಿಗಳನ್ನ ಮಾಡ್ಕೊಂಡು ಒಂದೊಂದನ್ನು ಆಯಾ ಜಾಗದಲ್ಲಿ ಎಲ್ಲೆಲ್ಲಿ ವಸ್ತುಗಳಿದೆಯೋ ಅಲ್ಲಿಗೆ ಇಡಬೇಕು. ಇನ್ನೊಂದನ್ನು ವೃತ್ತಾಕಾರದಲ್ಲಿ ಹಾಕಿಬಿಟ್ಟು ಮಕ್ಕಳು ಅದನ್ನು ತಗೊಂಡು ಆ ಒಂದು ಚ ಅದೇ ರೀತಿಯ ಮಿಂಚುಪಟ್ಟಿ ಎಲ್ಲಿದೆ ಅಲ್ಲಿಗೆ ಹೋಗಿ ನಿಮಗೂ ನಿಂತ್ಕೋಬೇಕು. ಈ ರೀತಿಯಲ್ಲಿ ಚಟುವಟಿಕೆಯನ್ನು ನಿರ್ವಹಣೆ ಮಾಡಬೇಕಾಗತ್ತೆ.
ಇನ್ನು ನೆಕ್ಸ್ಟು ಉದ್ದೇಶಿತ ಬರಹ. ಇದರಲ್ಲಿ ಚುಕ್ಕಿ ಸೇರಿಸುವ ಅಕ್ಷರ ಬರೆ ಅಂತ ಕೊಟ್ಟಿದ್ದಾರೆ. ನೀವು ಕಪ್ಪು ಹಲಗೆಯ ಮೇಲಾದರೂ ಚುಕ್ಕಿಗಳನ್ನ ಹಾಕಿ ಬಿಡ್ಬೋದು ಅಕ್ಷರಗಳಿಗೆ, ಅವುಗಳನ್ನ ತಿದ್ದಲಿಕ್ಕೆ ಹೇಳಬೇಕು. ಇಲ್ಲ ನೀವು ಮಕ್ಕಳಿಗೆ ಪ್ರತ್ಯೇಕವಾಗಿ ಒಂದೊಂದು ಹಾಳೆಯಲ್ಲಿ ಕೂಡ ಚುಕ್ಕಿಗಳನ್ನ ಹಾಕ್ಕೊಟ್ಟು ಆ ಚುಕ್ಕಿಯನ್ನು ಸೇರಿಸಲಿಕ್ಕೆ ಅಲ್ಲಿ ನಾವೇನು ಮಾಡ್ಬೋದು, ಮಾರ್ಗದರ್ಶನವನ್ನು ನೀಡ್ಬೋದು. ಅಥವಾ ಅಲ್ಲಿ ಇಂಗ್ಲೀಷ್ ಅಕ್ಷರಗಳನ್ನಾರು ಹೇಳ್ಕೊಡ್ಬೋದು, ಅಥವಾ ಕನ್ನಡ ಅಕ್ಷರಗಳನ್ನಾದ್ರೂ ಹೇಳ್ಕೊಡ್ಬೋದು. ಇನ್ನು ನೆಕ್ಸ್ಟು ಆರನೇ ಅವಧಿ ಹೊರಾಂಗಣ ಆಟ. ಹೊರಾಂಗಣ ಆಟದಲ್ಲಿ ಸ್ಥಿರ ಸಮತೋಲನ ಮತ್ತು ಕೂಡ ಇಲ್ಲೂ ಕೂಡ ಇದನ್ನೇ ಹಿಂದಿನ ದಿನದ ಚಟುವಟಿಕೆಯನ್ನೇ ನಿರ್ವಹಣೆ ಮಾಡಲಿಕ್ಕೆ ಹೇಳಿದ್ದಾರೆ. ಇಲ್ಲಿ ಸ್ವಲ್ಪ ಕೆಲವೊಂದು ಚಟುವಟಿಕೆಗಳನ್ನು ಎಕ್ಸ್ಟ್ರಾ ಸೇರಿಸಿದ್ದಾರೆ. ಅದೇ ರೀತಿಯಲ್ಲಿ ಚಟುವಟಿಕೆಯನ್ನು ಮಾಡಬೇಕಾಗತ್ತೆ. ಇನ್ನು ಇದಾದ ನಂತರ ಎರಡು ಮತ್ತು ಮೂರನೇ ತರಗತಿ ಮಕ್ಕಳಿಗೆ ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟಂತೆ ಸೇತುಬಂಧ ಚಟುವಟಿಕೆಗಳನ್ನು ನಿರ್ವಹಣೆ ಮಾಡಲಿಕ್ಕೆ ಹೇಳಬೇಕಾಗತ್ತೆ. ಜೊತೆಗೆ ಮಾರ್ಗದರ್ಶನವನ್ನು ನೀಡಬೇಕಾಗತ್ತೆ. ಇನ್ನು ನೆಕ್ಸ್ಟ್ ಅವಧಿ ಕಥಾ ಸಮಯ. ಕಥಾ ಸಮಯದಲ್ಲಿ ಒಂಟೆ ಮತ್ತು ನರಿಗೆ, ಇದಕ್ಕೆ ನೀವು ಪಪೆಟ್ ಸ್ಕ್ರೀನ್ನ ಬಳಸ್ಕೊಂಡು ನೀವು ಒಂದು ಕಥೆಯನ್ನು ನಾಟಕ ರೂಪದಲ್ಲೂ ಕೂಡ ನೀವಲ್ಲಿ ಹೇಳ್ಕೊಡ್ಬಹುದು. ಅಥವಾ ನಾಟಕ ಅಭಿನಯ ಇದ್ದರೆ ಮುಖವಾಡಗಳನ್ನು ಬಳಸಿ ಅದನ್ನು ಕೂಡ ನೀವು ಇಲ್ಲಿ ನಿರ್ವಹಣೆ ಮಾಡಬಹುದು. ಇನ್ನು ಕೊನೆಯ ಅವಧಿ ಮತ್ತೆ ಸಿಗೋಣ. ಈ ಅವಧಿಯಲ್ಲಿ ನಿರ್ವಹಿಸಿದ ಈ ದಿನ ನಿರ್ವಹಿಸಿದಂಥ ಎಲ್ಲ ಚಟುವಟಿಕೆಗಳನ್ನು ಮತ್ತೊಮ್ಮೆ ಪುನರಾವಲೋಕನ ಮಾಡಬೇಕು. ಜೊತೆಗೆ ಯಾವ್ದಾದ್ರು ಒಂದನ್ನು ಹೋಮ್ವರ್ಕನ್ನು ಕೊಡಬೇಕು. ಅಲ್ಲದೆ ಎರಡು ಮತ್ತು ಮೂರನೇ ತರಗತಿ ಮಕ್ಕಳು ನಿರ್ವಹಿಸಿರುವಂತಹ ಎಲ್ಲ ಚಟುವಟಿಕೆಗಳನ್ನು ಕರೆಕ್ಷನ್ ಮಾಡಿ ದಿನಚರಿಯಲ್ಲಿ ಎಂಟ್ರಿ ಮಾಡೋದ್ರ ಮೂಲಕ ಈ ಒಂದು ತರಗತಿಯನ್ನು ಮುಗಿಸ್ಬೇಕಾಗತ್ತೆ. ಧನ್ಯವಾದಗಳು.